ಕಾಂಗ್ರೆಸ್ ಕೈವಶವಾದ ಕಂಪ್ಲಿ ಪುರಸಭೆ. ಕಂಪ್ಲಿ ಪುರಸಭೆ ಕಾಂಗ್ರೆಸ್ ತೆಕ್ಕೆಗೆ, ಬಿಜೆಪಿಗೆ ಮುಖಭಂಗ. ನೂತನ ಅಧ್ಯಕ್ಷರಾಗಿ ಭಟ್ಟ ಪ್ರಸಾದ್ ಆಯ್ಕೆ, ಉಪಾಧ್ಯಕ್ಷರಾಗಿ ಸುಶೀಲಮ್ಮ ಆಯ್ಕೆ. ಕಂಪ್ಲಿ ಪುರಸಭೆಯ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇಂದು ಜರುಗಿದ್ದು, ಅಧ್ಯಕ್ಷರಾಗಿ ಭಟ್ಟ ಪ್ರಸಾದ್ ಹಾಗೂ ಉಪಾಧ್ಯಕ್ಷರಾಗಿ ಸುಶೀಲಮ್ಮ ಆಯ್ಕೆಗೊಂಡರು. ಚುನಾವಣೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಭಟ್ಟ ಪ್ರಸಾದ್ ಹಾಗೂ ಸುಶೀಲಮ್ಮ, ಬಿಜೆಪಿಯಿಂದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸುದರ್ಶನ ರೆಡ್ಡಿ ಹಾಗೂ ಹೇಮಾವತಿ ಪೂರ್ಣಚಂದ್ರ ಅವರು ನಾಮಪತ್ರ ಸಲ್ಲಿಸಿದ್ದು, ಯಾರೂ ಸಹ ನಾಮಪತ್ರ ಹಿಂಪಡೆಯದ ಹಿನ್ನೆಲೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ಜರುಗಿದೆ. ಬಿಜೆಪಿಯ ಹದಿಮೂರು ಜನ ಸದಸ್ಯರಲ್ಲಿ ಹತ್ತು ಜನ ಹಾಜರಿದ್ದು, ಕಾಂಗ್ರೆಸ್ನ ಹತ್ತು ಜನ ಸದಸ್ಯರೊಂದಿಗೆ ಬಳ್ಳಾರಿ ಸಂಸದ ಇ ತುಕಾರಾಂ, ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಚುನಾವಣೆಯಲ್ಲಿ ಭಾಗಿಯಾಗಿ ಮತ ಚಲಾಯಿಸಿದ್ರು. ಬಳಿಕ ನಡೆದ ಮತ ಎಣಿಕೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭಟ್ಟಪ್ರಸಾದ್ ಹನ್ನೆರಡು ಮತವನ್ನ ಪಡೆಯುವ ಮೂಲಕ ಅಧ್ಯಕ್ಷರಾದರೆ, ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಸುದರ್ಶನ್ ರೆಡ್ಡಿ ಹತ್ತು ಮತವನ್ನ ಪಡೆಯುವ ಮೂಲಕ ಪರಾಭವಗೊಂಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸುಶೀಲಮ್ಮ ಹನ್ನೆರಡು ಮತವನ್ನ ಪಡೆಯುವ ಮೂಲಕ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದರೆ, ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಹೇಮಾವತಿ ಪೂರ್ಣಚಂದ್ರ ಹತ್ತು ಮತಗಳನ್ನ ಪಡೆಯುವ ಮೂಲಕ ಸೋಲನ್ನ ಕಂಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಶಿವರಾಜ ಶಿವಪುರ ಅವರು ಘೋಷಣೆ ಮಾಡಿದ್ದಾರೆ. ನಂತರ ಸಂಸದ ಇ ತುಕಾರಾಂ ಅವರು ನೂತನ ಅಧ್ಯಕ್ಷರಿಗೆ ಸನ್ಮಾನಿಸಿ ಗೌರವಿಸಿ ಬಳಿಕ ಮಾತನಾಡಿದರು. ಕಂಪ್ಲಿ ಪುರಸಭೆ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುವ ಜೊತೆಗೆ ಹೆಚ್ಚಿನ ಅಭಿವೃದ್ಧಿ ಕಾರ್ಯದೊಂದಿಗೆ ಹೆಸರು ತರಬೇಕು ಎಂದರು. ಪುರಸಭೆ ಅಧ್ಯಕ್ಷರ ಗದ್ದುಗೆ ಕಾಂಗ್ರೆಸ್ ಪಾಲಾದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ರಘುವೀರ್, Siddi TV, Kampli.
లేదులేమ్మా.
ಕಂಪ್ಲಿ ಪುರಸಭೆ ಅಧ್ಯಕ್ಷರ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಗೆಲುವಾಗಿದೆ.
ಕಂಗ್ರ್ಯಾಚುಲೇಷನ್.
ಮೊದಲನೇದಾಗಿ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕಂಪ್ಲಿಯ ಕ್ಷೇತ್ರದ ಜನ ಏನೋ ಒಂದು ಅಭಿಮಾನ ವಿಶ್ವಾಸ ಇಟ್ಟಿದ್ದಾರೆ. ಅಧ್ಯಕ್ಷರು ಉಪಾಧ್ಯಕ್ಷರು ಈ ಹಾರ ಅನ್ನೋದು ಭಾಳ ಭಾರ ಯಾವಾಗಲೂ ಕೂಡ. ಇವತ್ತು ಆ ಭಾರವನ್ನು ಹೊತ್ತು ಅವರ ಆಶೋತ್ತರಗಳನ್ನು ಈಡೇರಿಸಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ. ಜೊತೆಗೆ ಆ ಶಕ್ತಿಯನ್ನು ಕೊಡಲಿಲ್ಲ ಕೂಡ ನಾವು ಶಾಸಕರು ಎಲ್ಲರೂ ಸೇರಿ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರಿಗೆ ಅಭಿವೃದ್ಧಿ ಪರವಾಗಿ ನಾವು ಅವರಿಗೆ ಸಹಕಾರವನ್ನು ಮಾಡ್ತೀವಿ.
ನೀವು ಮತ ಹಾಕಿರಲ್ಲ ಸರ್?
ಹೌದು,
ಮತದಾನ ಮಾಡಿದ್ದೀರ?
ನಮ್ಮದು ಹನ್ನೆರಡು ಆಗಿತ್ತು ಅಂತ.
ಹಾಂ ಹಾಂ ಹನ್ನೆರಡು ಸರ್.
ಈ ದಿನ ನೂತನವಾಗಿ ಅಧ್ಯಕ್ಷ ಆಗಿರುವಂಥ ಪ್ರಸಾದಣ್ಣ ಮತ್ತು ಸುಶೀಲಮ್ಮ ಅವರು, ಕಂಪ್ಲಿ ಜನಗಳ ನಿರೀಕ್ಷೆ ಭಾಳಷ್ಟಿದೆ. ಯಾಕಂದರೆ ಕಂಪ್ಲಿಗೆ ಸಾರ್ವಜನಿಕರು ಮತ್ತು ಅನೇಕ ಜನ ಸಾರ್ವಜನಿಕರು ಬಂದಮೇಲೆ ಅವ್ರ ಕೆಲಸ ಮತ್ತು ಅನೇಕ, ಯಾಕಂದರೆ ಅಧ್ಯಕ್ಷರು ಉಪಾಧ್ಯಕ್ಷ ಇದ್ದರೆ ಆ ವರ್ಕಿಂಗ್ ವಿಧಾನ ಬೇರೆ. ಹಂಗಾಗಿ ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಹೊಸ ಪ್ರಯತ್ನ ಮಾಡಲಿ, ಎಲ್ಲರೂ ಅಧ್ಯಕ್ಷ ಉಪಾಧ್ಯಕ್ಷ ಆಗೋದು ಕಾಮನ್. ಆದರೆ ಇವ್ರ ಅವಧಿಯಲ್ಲಿ ಏನಾಯ್ತು ಅನ್ನೋದು ಜನಗಳ ನಿರೀಕ್ಷೆಗಳು ಭಾಳಷ್ಟು ಇತ್ತು. ಅದ್ರ ತಕ್ಕಂತೆ ನಾನು ಮತ್ತು ನಮ್ಮ ಸೀತಾರಾಮಣ್ಣನವರು ಇವತ್ತೇನು ಪುರಸಭೆಗೆ ಏನು ಅಧ್ಯಕ್ಷ ಉಪಾಧ್ಯಕ್ಷ ಸಂಪೂರ್ಣ ಬೆಂಬಲ ಅಂತ ನೀಡೇ ನೀಡ್ತೀವಿ. ಅವ್ರಿಗೆ ಏನು ಸಪೋರ್ಟ್ ಬೇಕು ನಾವು ಮಾಡಿಕೊಡ್ತೀವಿ. ಅದೇ ರೀತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಏನು ಸಪೋರ್ಟ್ ಕೂಡ ಮಾಡಿದ್ದಾರೆ, ಅವ್ರಿಗೆ ಕೂಡ ಧನ್ಯವಾದಗಳು ತಿಳಿಸ್ತೀವಿ. ಯಾಕಂದರೆ ಇವತ್ತು ನಾವು ಅಧ್ಯಕ್ಷ ಆಗ್ಬೇಕಂದ್ರೆ ಎಲ್ಲರ ಸಹಕಾರ ಭಾಳಷ್ಟು ಮುಖ್ಯ. ಹಾಗಾಗಿ ಇವತ್ತೇನು ಚುನಾವಣೆ ಇದ್ದಾಗ ಕಾಂಗ್ರೆಸ್ ಬಿ ಜೆ ಪಿ, ಚುನಾವಣೆ ಮುಗಿದ್ಮೇಲೆ ಎಲ್ಲ ಸದಸ್ಯರು ಸ್ವಂತ ಒಂದು ಕುಟುಂಬ ಇದ್ದಂಗೆ. ಹಾಗಾಗಿ ಇಪ್ಪತ್ತ್ಮೂರು ಸದಸ್ಯರು ಒಗ್ಗಟ್ಟಾಗಿ ತಗೊಂಡು ಕಂಪ್ನಿಗೆ ಏನು ಅಭಿವೃದ್ಧಿ ಬೇಕು ಅದು ಮಾಡ್ಕೊಂಡು ಹೋಗ್ತಾ ಹೋಗಿದ್ದೀವಿ.
ಜೊತೆಗೆ ಸೇರಿಸಿಕೊಂಡು ಅಭಿವೃದ್ಧಿಯನ್ನು ಮಾಡುತ್ತೇವೆ. ಭೇದ ಭಾವ ಇಲ್ಲದೆ ಇಪ್ಪತ್ಮೂರು ವಾರ್ಡ್ಗಳ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ತಮ್ಮ.
ಬಾಯ್.